ನಾಚಿಕೆ ಆಗಲ್ವಾ ನಿಮ್ಗೆ? ಕಾರ್ಯಕ್ರಮ ನೀವು ಮಾಡಿ ಸತ್ತೋದ್ಮೇಲೆ R C B, ಏಳ್ ಸಿ ಬಿ, ಎಂಟು ಸಿ ಬಿ ಅಂತೀವಿ. ಈ ಕಾರ್ಯಕ್ರಮದಲ್ಲಿ ಯಾರಾದ್ರೂ ಸತ್ತಿಲ್ಲ ಅಂದಿದ್ರೆ ಏನ್ ಹೇಳಿರ? ನಮ್ದೇ ಕಾರ್ಯಕ್ರಮ, ನಾವೇ ಮಾಡಿದ್ದು, ನಾವೇ ಕರೆದಿದ್ದು, ನಾವೇ ಅವಾರ್ಡ್ ಕೊಟ್ಟಿದ್ದು ಅಂತೀರಿ. ಕಪ್ಪಿಡ್ಕೊಂಡವ್ರು ನೀವು, ಮುತ್ತು ಕೊಟ್ಟವ್ರು ನೀವು, ಅವ್ರ ಜೊತೆ ಫೋಟೋ ತಕ್ಕೊಂಡವ್ರು ನೀವು, ಅವ್ರ ಮಕ್ಕಳು ನಿಲ್ಸಿ ಫೋಟೋ ತೆಗ್ದವ್ರು ನೀವು. ಸಸ್ಪೆಂಡ್ ಆಗಿದ್ಯಾರು? ಕಮಿಷನರು. ಕಮಿಷನರ್ ಮಗ ಏನಾನ ಫೋಟೋ ತೆಗೆಸ್ಕೊಂಡ? ಫೋಟೋ ತೆಗೆಸ್ಕೊಂಡವರು ನಿಮ್ ಮಕ್ಕಳು, ಸಸ್ಪೆಂಡ್ ಆದವರು ಬೇರೆಯವ್ರ ಮಕ್ಕಳು. ನ್ಯಾಯನ ಇದು? ಅಲ್ಲಿ ಅಲ್ಲು ಅರ್ಜುನ್ ಗೊತ್ತಾ? ಅವನೇನ್ ಕರೀಲಿಲ್ಲ ಥಿಯೇಟರ್ಗೆ, ಎಳ್ಕೊಂಡೋಗಿ ಜೈಲಿಗೆ ಹಾಕ್ಬಿಟ್ರು. ಇಲ್ಲಿ ನೀವು ಟ್ವೀಟ್ ಮಾಡಿ, ನೀವು ಕರೆದು ಎಲ್ಲ ಮಾಡಿ ಹನ್ನೊಂದು ಜನ ಸತ್ತ ಮೇಲೆ ನೀವೆಲ್ಲ ಎಸ್ಕೇಪ್, ಪೊಲೀಸರೆಲ್ಲ ಅಂತರ್ರಿ. ಹಿಂದೆ ಎಲ್ಲ ಭಯ ಇತ್ತು ನಿಮ್ಗೆ, ಪೊಲೀಸರು ಏನ್ ಮಾಡ್ತಾರೆ, ಏನ್ ಪೊಲೀಸರು ಏನು ಮಾಡಲ್ಲ, ಯಾಕೆ ಅವರೇ ಸಸ್ಪೆಂಡ್ ಆಗ್ಬಿಟ್ಟಾರೆ. ಆರ್ ಸಿ ಬಿ ಗೆದ್ದವರು ಕೊಹ್ಲಿ ಅಂಡ್ ಟೀಮು. ಇಲ್ಲಿ ಆರ್ ಸಿ ಬಿ ಗೆದ್ದಿದ್ದು Siddaramaiah and team, D K Shivakumar team ಅನ್ನೋದನ್ನ ತೀರ್ಮಾನ ಮಾಡೋಕ್ಕೋಸ್ಕರ ಇಲ್ಲಿ ಸಭೆ ಮಾಡಿದ್ರು. ಪೊಲೀಸರು ಹೇಳಿದ್ರು ಬೇಡಣ ಬೇಡಣ ಅಂತ ಇಲ್ಲಿ ಡಿ ಸಿ ಪಿ ಹೇಳಿದ್ರು. ಆದ್ರೆ ಸಿದ್ದರಾಮಯ್ಯ ಅಲ್ಲೇ ಮಾಡಯ್ಯ, ನೀನು ನಾನು ಸರ್ಕಾರ, ಪೊಲೀಸರು ನಾನು ಸರ್ಕಾರ ಮಾಡು ಅಂತ ಹೇಳಿದ್ರು. ಆ ಗೋವಿಂದರಾಜ್ ಅಂತ ಇದಾರಲ್ಲ, ಇವಾಗ ಸಸ್ಪೆಂಡ್ ಏನೋ ಮಾಡಿದಾರಲ್ಲ ತೆಗೆದಾಕಿ, ಹಾ ಅವರು ಫೋನ್ ಮಾಡಿಕೊಟ್ರು. ಗವರ್ನರ್ಗೆ ಈ ಕಾರ್ಯಕ್ರಮನೇ ಗೊತ್ತಿರ್ಲಿಲ್ಲ. ಗವರ್ನರ್ನ ಕರ್ಕೊಂಡು ಕರೆದವರು ಸಿ ಎಂ ಅವರೇ, ಕಾರ್ಯಕ್ರಮ ಟ್ವೀಟ್ ಮಾಡಿದವರು C M A, D C M ಅವರು. ಈಗ ಹೇಳ್ತಾರೆ ಸತ್ತ ಮೇಲೆ ನಮಗೂ ಈ ಕಾರ್ಯಕ್ರಮ ಸಂಬಂಧ ಇಲ್ಲ ಅಂತ. ನಾನ್ ಪ್ರಶ್ನೆ ಕೇಳ್ತೀನಿ, ನಿಮ್ಮ ಕಾರ್ಯಕ್ರಮ ಸಂಬಂಧ ಇಲ್ಲ ಅಂದ್ರೆ ಡಿ ಪಿ ಆರ್ ಅಲ್ಲಿ ಪರ್ಮಿಷನ್ ಕೊಟ್ಟವ್ರು ಯಾರು? ಡಿ ಪಿ ಆರ್ ಇಲಾಖೆ ಯಾರ ಅಡಿಯಲ್ಲಿ ಬರುತ್ತೆ? ಸಿದ್ದರಾಮಯ್ಯನವರ ಅಡಿಯಲ್ಲೇ ಬರೋದು. ಆ ಫೈಲ್ಗೆ ಸಿದ್ದರಾಮಯ್ಯ ಸೈನ್ ಹಾಕಿದ್ದಾರೆ, ನೂರಕ್ಕೆ ನೂರು ಪರ್ಸೆಂಟ್ ಸೈನ್ ಹಾಕಿದ್ದಾರೆ. ಇದಕ್ಕೆ ಪರ್ಮಿಷನ್ ಕೊಡಕ್ಕೆ ನಾನು ವಿರೋಧ ಪಕ್ಷದ ನಾಯಕನಾಗಿ ಹೇಳ್ತಾ ಇದ್ದೀನಿ. D P D P R secretary, chief secretary ಇವರೆಲ್ಲ ಅನುಮೋದನೆ ಕೊಟ್ಟ ಮೇಲೇನೆ ಈ ಕಾರ್ಯಕ್ರಮ ನಡೆದಿರೋದು. ನಾಚಿಕೆ ಆಗಲ್ವಾ ನಿಮ್ಗೆ? ಕಾರ್ಯಕ್ರಮ ನೀವು ಮಾಡಿ ಸತ್ತೋದ್ಮೇಲೆ R C B, ಏಳ್ ಸಿ ಬಿ, ಎಂಟು ಸಿ ಬಿ ಅಂತೀವಿ. ಈ ಕಾರ್ಯಕ್ರಮದಲ್ಲಿ ಯಾರಾದ್ರೂ ಸತ್ತಿಲ್ಲ ಅಂದಿದ್ರೆ ಏನ್ ಹೇಳಿರ? ನಮ್ದೇ ಕಾರ್ಯಕ್ರಮ, ನಾವೇ ಮಾಡಿದ್ದು, ನಾವೇ ಕರೆದಿದ್ದು, ನಾವೇ ಅವಾರ್ಡ್ ಕೊಟ್ಟಿದ್ದು ಅಂತೀರಿ. ಈಗ ಏನ್ ಹೇಳ್ತಾ ಇದ್ದೀರಿ? ನಮ್ ಕಾರ್ಯಕ್ರಮ ಅಲ್ಲ ಅಂತ ಹೇಳ್ತಾರೆ. ನಾನ್ ಕಾರ್ಯಕರ್ತರಿಗೆಲ್ಲ ಇನ್ನೊಂದು ಹೇಳ್ತಾ ಇದ್ದೀನಿ, ಎಲ್ಲರೂ ಇವತ್ತು ಅರೆಸ್ಟ್ ಆಗ್ಲೇಬೇಕು. ಯಾಕೆಂದ್ರೆ ಹಿಂದೆ ಎಲ್ಲ ಭಯ ಇತ್ತು ನಿಮ್ಗೆ, ಪೊಲೀಸರು ಏನ್ ಮಾಡ್ತಾರೆ, ಏನ್ ಪೊಲೀಸರು ಏನು ಮಾಡಲ್ಲ, ಯಾಕೆ ಅವರೇ ಸಸ್ಪೆಂಡ್ ಆಗ್ಬಿಟ್ಟಾರೆ.
ಅವರೇ ಸಸ್ಪೆಂಡು. ನಾನು ಬರ್ಬೇಕಾದ್ರೆ ಕೇಳಿದೆ ಇಲ್ಲಿ ಡಿ ಸಿ ಪಿಗೆ, ಎ ಸಿ ಪಿಗೆಲ್ಲ, ಏನಣ್ಣ ಅಂದ. ಅಣ್ಣ ನಿಮ್ಮದೇ ರಾಜ್ಯ, ನೀವೇನಾನ ಮಾಡ್ಕೊಳ್ಳಿ, ಯಾರಿಗೂ ತೊಂದರೆ ಕೊಡಲ್ಲ ನಾವು, ನಮ್ಮನ್ನೇ ಸಸ್ಪೆಂಡ್ ಮಾಡವ್ರೆ ಈ ಮನೆ ಆರ್ಡ್ರು ಅಂತ ಹೇಳ್ತಾರೆ ಪೊಲೀಸರು. ನಮ್ಮನ್ನೇ ಸಸ್ಪೆಂಡ್ ಮಾಡಿದ್ದಾರೆ. ಈ ಪೊಲೀಸವ್ರ ತಪ್ಪೇನಪ್ಪ ಹೇಳು? ಆ ಕಪ್ಪಿಡ್ಕೊಂಡವ್ರು ನೀವು, ಮುತ್ತು ಕೊಟ್ಟವ್ರು ನೀವು, ಅವ್ರ ಜೊತೆ ಫೋಟೋ ತಕ್ಕೊಂಡವ್ರು ನೀವು, ಅವ್ರ ಮಕ್ಕಳು ನಿಲ್ಸಿ ಫೋಟೋ ತೆಗ್ದವ್ರು ನೀವು. ಆ ಡ್ಯಾಶ್ ಮೇಲೆ ಪರ್ಮಿಷನ್ ಕೊಟ್ಟು ಇಪ್ಪತ್ತು ಜನ, ಇನ್ನೂರು ಜನ ಇದ್ರು. ಎಲ್ಲರೂ ಮೊಮ್ಮಗಳಿಂದ ಮಕ್ಕಳಿಂದ ಮರಿಮಕ್ಳು ಎಲ್ಲರೂ ಅವ್ರ ಕಿವಿ ಕುಟುಂಬ, I A S I P S ಎಲ್ಲ ಎಲ್ಲರೂ ನಿಲ್ಸಿದ್ರಿ, ಸಿದ್ದರಾಮಯ್ಯ ಮಕ್ಕಳಿಂದ ಹಿಡಿದು. ಹಾ, ಅವ್ರನ್ನ ಫೋಟೋ ಸಸ್ಪೆಂಡ್ ಆಗಿದ್ಯಾರು? ಕಮಿಷನರು. ಕಮಿಷನರ್ ಮಗ ಏನಾನ ಫೋಟೋ ತೆಗೆಸ್ಕೊಂಡ? ಡಿ ಸಿ ಪಿ ಮಗ ಏನಾನ ಫೋಟೋ ತೆಗೆಸ್ಕೊಂಡ? ಪಾಪ ಅವನ್ ಯಾರೋ ಸರ್ಕಲ್ ಇನ್ಸ್ಪೆಕ್ಟ್ರು, ಅವನ ಮಗ ಏನಾನ ತೆಗೆಸ್ಕೊಂಡ? ಇಲ್ಲ, ಅವ್ರ ಮಕ್ಕಳು ಯಾರು ತೆಗೆಸ್ಕೊಂಡಿಲ್ಲ. ಫೋಟೋ ತೆಗೆಸ್ಕೊಂಡವರು ನಿಮ್ ಮಕ್ಕಳು, ಸಸ್ಪೆಂಡ್ ಆದವರು ಬೇರೆಯವ್ರ ಮಕ್ಕಳು. ನ್ಯಾಯನ ಇದು? ನ್ಯಾಯನ ಇದು? ಅದಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀರಿ ಇವತ್ತು. ಈ ಘಟನೆ ಇಡೀ ದೇಶ, ಇಡೀ ಪ್ರಪಂಚ ನೋಡಿದೆ. ಈ ಘಟನೆಗೆ ಅಪರಾಧಿ ಯಾರು? ಅಪರಾಧಿ ಯಾರು? ಅದು ಪ್ರೂವ್ ಆಗ್ಬೇಕು, ಅದು ಪ್ರೂವ್ ಆಗ್ಬೇಕು. ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕು, ಡಿ ಕೆ ಶಿವಕುಮಾರ್ ಅವರಿಂದ ರಾಜೀನಾಮೆ ಕೊಟ್ಟು ತೊಲಗಬೇಕು ಇಬ್ರು. ಅವರಿಬ್ರು ತೊಲಗವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ನಿಲ್ಲುತ್ತಾ? ನಿಲ್ಲುತ್ತಾ? ಇದು ಯಾವುದೋ ಒಂದು ಫ್ರಾಡ್ ಕೇಸ್ ಅಲ್ಲ, ಇದು ಕೊಲೆ. ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ದ ಹರೀಶ, ಅಲ್ಲಿ ಅಲ್ಲು ಅರ್ಜುನ್ ಗೊತ್ತಾ? ಹಾ, ಪುಷ್ಪ, ಹಾ, ಅವನೇನ್ ಕರೀಲಿಲ್ಲ ಥಿಯೇಟರ್ಗೆ ಬರ್ರಿ ಅಂತ ಯಾರನ್ನೂ ಕರೆದಿಲ್ಲ. ಅವ್ರು ಯಾರು ಬಂದು ಪಾಪ ಅಮಾಯಕರು, ಹೆಣ್ಣು ಮಗು ತೀರೋಯ್ತು. ಏನೋ ಅವ್ನು ಬಟ್ಟೆ ಹಿಡ್ಕೊಂಡು ಅವ್ನ ಮನೆಗೆ ಹೋಗಿ ಎಳ್ಕೊಂಡು ಸತ್ತಿದ್ದೊಬ್ರು ಒಬ್ರು ಎಳ್ಕೊಂಡು ಹೋಗಿ ಜೈಲಿಗೆ ಹಾಕ್ಬಿಟ್ರು. ಇಲ್ಲಿ ನೀವು ಟ್ವೀಟ್ ಮಾಡಿ, ನೀವು ಕರೆದು ಎಲ್ಲ ಮಾಡಿ, ಹನ್ನೊಂದು ಜನ ಸತ್ತ ಮೇಲೆ ನೀವೆಲ್ಲ ಎಸ್ಕೇಪ್, ಪೊಲೀಸರೆಲ್ಲ ಅಂತರ್ರಿಗೆ. ನಾಚಿಕೆ ಆಗಲ್ಲ ನಿಮ್ ಸರ್ಕಾರಕ್ಕೆ? ಅಲ್ಲೂ ಅರ್ಜುನ್ಗೊಂದು ನ್ಯಾಯ, ಅಲ್ಲೂ ಕಾಂಗ್ರೆಸ್ ಸರ್ಕಾರ ಇರೋದು, ಇಲ್ಲೂ ಕಾಂಗ್ರೆಸ್ ಸರ್ಕಾರ. ಇದ ನಿಮ್ ಡಬಲ್ ಸ್ಟ್ಯಾಂಡರ್ಡು. ಇದನ್ನ ಪ್ರಶ್ನೆ ಕೇಳ್ತಾ ಇದ್ದಾರೆ ರಾಜ್ಯದ ಜನ, ಇದನ್ನ ಕ್ವಶನ್ ಮಾಡ್ತಾ ಇದ್ದಾರೆ ರಾಜ್ಯದ ಜನ. ಅದಕ್ಕೋಸ್ಕರ ನಮ್ಮ ಹೋರಾಟವನ್ನ ನಾವು ಮಾಡ್ತಾ ಇದ್ದೀರಿ. ಎಲ್ಲ ನಮ್ಮ ಕಾರ್ಯಕರ್ತರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಾ.